ಇದನ್ನ ಮಾತ್ರ ನೀ ಕರಿಯಬೇಕ, ನಾ ಬರತನ. ನೀ ಎಲ್ಲಿ ಕರಿತಿ ಅಲ್ಲಿ ಬರ್ತು, ಇಬ್ರು ಕೂಡ್ಯಾ ಬರ್ತು ಎರಡು ಗಾಡಿ ತಗೊಂಡ್. ಹ್ಮ್ ಇನ್ನ ಯಾರ್ಯಾರನ್ನ ಕರ್ಕೊಂಡ್ ಬರ್ಬೇಕು ಹೇಳ, ಅವ್ರನ್ನೂ ಕರ್ಕೊಂಡ್ ಬರ್ತಾನ, ಬಂದ ಬಿಡ. ಏನಾಯ್ತ ಟರ್ಬೋ ಕುಣ್ಸಾಕ ನೀನು ಕಲಿಸಿದವನ, ನನ್ನ ನೋಡಿ ಟರ್ಬೋ ಹಾಕಿದೀನಿ. ಟರ್ಬೋ ಮ್ಯಾಗ ಎಲ್ಲಾರು ಟರ್ಬೋ ಬೀಚ್ ಗಾಡಿ ಆಡ್ಯಾರ, ಟರ್ಬೋ ಕುಣಿಸಿದವ ನಾ ಮೊದಲ. ಏನಾಯ್ತ ನನಗೆ ಟರ್ಬೋ ಬಗ್ಗೆ ಅದನ್ನ ಇದನ್ನ ಮಾತಾಡಕೋಡ ಅಣ್ಣ ಎಲ್ಲಾರು ಬಾಯಾಗ ತಿಂತಾರ. ನೀ ಎಲ್ಲಾರು ಮುಗುಳಿಲಿ ಎತ್ತಿದ್ದಂದ್ರ ತೋರ್ಸ, ನೀ ಮುಗುಳಿಲಿ ತಿಂದು ತೋರ್ಸ ನನಗೆ ಮೊದಲ, ಆಮೇಲೆ ನನಗೆ ಮಾತಾಡ. ಏನಾಯ್ತ? ಹ್ಮ್ ಚಂದಂಗ ಮಾತಾಡ. ನೀ ಮುಗುಳಿಲಿ ತಿತ್ತಿ ಅದನ್ನ ತಿತ್ತಿ ಅಂತ ಹೇಳ್ತಿ, ನೀ ತಿತ್ತಾನ ಮುಗುಳಿಲೆ ಅಣ್ಣ ಬಾಯಲ್ಲೇನ ತಿತ್ತಿಲ್ಲ. ಆ ಇಂಡಿಯಾ ಅವ್ರ ಏನ ಇಂಡಿಯಾನ ಕರ್ಕೊಂಡ್ ಹೋಗುನು, ಇಂಡಿಯಾನು ಕರ್ಕೊಂಡ್ ಹೋಗುನು, ಇಂಡಿಯಾ ಎಲ್ಲ ಇಂಡಿಯಾನು ಬರ್ತೈತಿ ತಗೋ, ಅವ್ರನ್ನ ಕರೆಸ್ತಾನ. ಮತ್ ಏನ್ ದೊಡ್ಡ ಏನೈತಿ ಮಾರುದಲ್ಲೂ ದುಡಿ ಒಂದಿಟ್ಟು ಮೈ ಬಗ್ಗಿಸಿ ದುಡಿ, ದುಡ್ಡು ತೊಗೊಂಬ ಗಾಡಿ ಗೊತ್ತಾಕೈತಿ. ಹತ್ತು ರೂಪಾಯಿ ಹಾಕಿರು ಏನಾಕೈತಿ ಅನ್ನೋದು ನಿನ್ನ ಬಗ್ಗೆ ಎಲ್ಲ ಗೊತ್ತೈತಿ. ಹೆಂಗೆ ಮಾತಾಡ್ತಾರೋ, ಹಿಂದೆ ಹೆಂಗೆ ಹೆಂಗೆ ಮಾತಾಡ್ತಾರೋ, ನೀ ಎಟ್ ಕರೆಕ್ಟ್ ಇದಿ, ನಿನ್ನ ಗಾಡಿಗಳು ಎಟ್ಟು ಕರೆಕ್ಟ್ ಅದಾವ ಎಲ್ಲ ಗೊತ್ತೈತಿ ನನಗೆ. ಇನ್ನೊಮ್ಮೆ ಇದ ಸರಿ ಯಾವ ಆ ಗಾಡಿ ಅಭಿಮಾನಿ ಇರಲಿ, ನನ್ನ ಗಾಡಿ ಅಭಿಮಾನಿ ಇರಲಿ, ನೋಡಪ್ಪ ಅನ್ನಗೊಳ್ರೆ, ಒಟ್ಟ ಕೆಟ್ಟ ಕೆಟ್ಟ ವಿಡಿಯೋ ಮನ್ಯಾನವ್ರ ಬಗ್ಗೆ ಬೇದ ಬೇದ ಹಾಕಬ್ಯಾಡ್ರಿ. ನನ್ನ ಬಗ್ಗೆ ಬೇರೆ, ನನ್ನ ಬೇರೆ, ನನ್ನ ಹೆಸರು ತೊಂದ ಬೇರೆ, ನನಗೆ ಖುಷಿ ಐತಿ.